ಹಾಯ್ ಫ್ರೆಂಡ್ಸ್, ನಂದಗೋಕುಲ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳ್ತೀವಿ ನೋಡಿ. ಅದಕ್ಕೂ ಮುನ್ನ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಹೊಸ ಅಪ್ಡೇಟ್ಸ್ಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಶ್ರೀಕಂಠ ಅಮೂಲ್ಯಗೆ ಒಡೆದಿರೋದನ್ನು ನೆನೆಸ್ಕೊಂಡು ಕಲಾ ಅಳ್ತಾ ಇರ್ತಾಳೆ. ಆಗ ಅಲ್ಲಿಗೆ ಬಂದ ಅವಳತ್ತೆ ಯಾಕೆ ಅಂತ ಕೇಳಿದಾಗ, ಅಲ್ಲಾತೆ, ಆ ಶ್ರೀಕಂಠ ಮನುಷ್ಯನ ಇಲ್ಲ ರಾಕ್ಷಸನ? ಆ ರಾಕ್ಷಸ ಥರ ಅಮ್ಮುಗೆ ಹೊಡೆದ್ಬಿಟ್ನಲ್ಲ, ನಂದಣ್ಣನಿಗೂ ಹೊಡೆದು ಹೊಡೆತ ಬಿತ್ತಲ್ಲ ಅತ್ತೆ ಅಂತ ಹೇಳಿದಾಗ, ಅತ್ತೆ ಇವರು ದ್ವೇಷ ದ್ವೇಷ ಅಂದ್ಕೊಂಡು ಆ ಶ್ರೀಕಂಠ ಕಣ್ಕಣದಲ್ಲೂ ದ್ವೇಷ ಅನ್ನೋ ತುಂಬ್ಕೊಂಡು ಬಿಟ್ಟಿದೆ ಕಣೆ, ಅದಕ್ಕೆ ಅವನು ಮೃಗ ಆಗ್ಬಿಟ್ಟಿದ್ದಾನೆ. ನನ್ನ ಮಗ ಈಗ ಸರಿ ಆಗ್ತಾ ಇದ್ದಾನೆ ಅಂತ ಸಮಾಧಾನ ಆಯಿತು. ಆದರೆ ಇವತ್ತು ಶ್ರೀಕಂಠ ಆ ಸೂರ್ಯನಲ್ಲಿರುವ ದ್ವೇಷನ ಬಡದೆಬ್ಬಿಸ್ಬಿಟ್ಟ ಕಣೆ. ಅಮೂಲ್ಯ ಎಷ್ಟೇ ನನ್ನನ್ನು ಮಾತಾಡಿಸಿದ್ರು ನಾನು ಅವಳ ಹತ್ರ ಮಾತಾಡಲಿಲ್ಲ ಅತ್ತೆ. ಆದರೆ ಇವತ್ತು ನನ್ನ ಮನೆ ಒಳಗಡೆ ಕರ್ಕೊಂಡು ಬಂದು ಎಷ್ಟು ಆರೈಕೆ ಮಾಡಲು, ಅಮ್ಮ ನನ್ನ ಹತ್ರ ಒಂದೇ ಒಂದು ಸಲ ಮಾತಾಡಮ್ಮ ಅಂತ ಎಷ್ಟು ಕೇಳ್ಕೊಂಡ್ಲು. ಆದರೆ ನನ್ನ ಮನಸ್ಸು ಕಲ್ಲು ಮಾಡ್ಕೊಂಡು ಬಿಟ್ಟಿದ್ದೆ. ಆದರೆ ಆ ಶ್ರೀಕಂಠ ಬಂದು ಏನೆಲ್ಲ ಮಾಡಿಬಿಟ್ಟ. ಆ ಕಲಾ ಅತ್ತೆ, ನಿನ್ನ ಮಗಳು ಮೊದಲನೇ ಸಲ ಕಣೆ ಮನೆಗೆ ಬಂದಾಗ ಒಡ್ಸ್ಕೊಂಡು ಹೋಗೋ ಥರ ಆಯಿತು ಅಂತ ಕಲಾ ಅತ್ತೆ ಹೇಳ್ತಾಳೆ. ಪುನಃ ಕಲಾ ಅತ್ತೆ, ನೀನೇನು ಯೋಚನೆ ಮಾಡಬೇಡ್ವೆ, ಅಲ್ಲಿ ಗಿರಿಜ ಇದ್ದಾಳಲ್ಲ, ಅಮ್ಮು ಪಕ್ಕದಲ್ಲೇ ಇದ್ದು ನೀನು ಮಾಡೋ ಹಾಗೆ ಆರೈಕೆ ಮಾಡ್ತಾಳೆ, ಈಗ ಸಮಾಧಾನ ಮಾಡ್ಕೊ ಅಂತ ಅತ್ತೆ ಹೇಳ್ತಾಳೆ. ಹೀಗೆ ಅತ್ತೆ ಸೊಸೆ ಇಬ್ಬರು ಅಮ್ಮುಗೆ ಆ ಥರ ಆಗಿರೋ ಬಗ್ಗೆ ನೋವಿನ ನೋವಿನ ಬಗ್ಗೆ ಗೋಳಾಡ್ತಾ ಇರ್ತಾರೆ. ಈ ಕಡೆ ರಕ್ಷಾ ಆ ಶ್ರೀಕಂಠ ತನ್ನ ಅಪ್ಪನಿಗೆ ಹೊಡೆದಿರೋ ಬಗ್ಗೆ ನೆನೆಸ್ಕೊಂಡು ಅಳ್ತಾ, ಆ ಶ್ರೀಕಂಠ ರಾಕ್ಷಸನೋ ಇಲ್ಲ ಮನುಷ್ಯನ ಅಂತ ಶ್ರೀಕಂಠನ ಬೈಕೋತಾ ಇದ್ದು ಕಣ್ಣೀರಾಗ್ತಾ ಇರ್ತಾಳೆ. ಆಗ ಅಲ್ಲಿಗೆ ವಲ್ಲಭ ಫೋನ್ನಲ್ಲಿ ಮಾತಾಡ್ತಾ ಬರ್ತಾನೆ. ಅದನ್ನ ನೋಡಿ ರಕ್ಷಾ ಏನೋ ಆಗಿಲ್ದೇ ಇರೋ ಥರ ಇದ್ಬಿಡ್ತಾಳೆ. ಇದು ನೋಡಿ ವಲ್ಲಭ, ಏ ಯಾಕೆ ರಕ್ಷಾ ಏನಾಯ್ತು, ಯಾಕೆ ಅಳ್ತಾ ಇದ್ಯಾ ಅಂತ ಕೇಳಿದಾಗ ರಕ್ಷಾ ಏನೂ ಹೇಳ್ದೆ ವಿಷಯನ ಮುಚ್ಚಿಡೋ ಪ್ರಯತ್ನ ಮಾಡ್ತಾಳೆ. ಇನ್ನು ಅಷ್ಟರಲ್ಲೇ ಮಾಧವ ಮತ್ತೆ ಕೇಶವ ಕೂಡ ಅಲ್ಲಿಗೆ ಬರ್ತಾರೆ. ಕೇಶವ ವಲ್ಲಭನ ಹತ್ರ ಯಾಕೋ ಏನಾಯ್ತು ಅಂತ ಕೇಳಿದಾಗ ವಲ್ಲಭ, ಕಣ್ಣೀರಾಗ್ತಾ ಇಲ್ಲ ಅಣ್ಣ, ಕೇಳಿದ್ರೆ ಏನು ಹೇಳ್ತಾ ಇಲ್ಲ ಇವಳು ಅಂತ ಹೇಳಿದಾಗ ಕೇಶವ, ಯಾಕೆ ರಕ್ಷಾ ಏನಾದರೂ ಪ್ರಾಬ್ಲಮ್ ಅಂತ ಕೇಳ್ತಾನೆ. ಮಾಧವ ಕೂಡ, ಹೇಳು ರಕ್ಷಾ, ಏನಾದರೂ ಇದ್ರೆ ನಿಮ್ಮ ಅಣ್ಣಂದ್ರ ಹತ್ರ ಹೇಳ್ಕೊಬೋದಲ್ವಾ ಅಂತ ಕೇಳ್ತಾನೆ. ಪುನಃ ವಲ್ಲಭ, ಏ ನೀನು ಯಾರನ್ನಾದರೂ ಲವ್ವು ಗಿವ್ವು ಅಂತ ಕೇಳಿದಾಗ ರಕ್ಷಾ, ಆಗಲ್ಲ ಚೇಚೆ ಆಗಲ್ಲ, ಏನೂ ಇಲ್ಲ ಅಣ್ಣ ಅಂತ ಹೇಳ್ತಾಳೆ. ಮತ್ತೇ ನಿನ್ನ ಪ್ರಾಬ್ಲಮ್ಮು, ಈ ಥರ ಇತ್ಲೆ ಕೂತ್ಕೊಂಡು ಅಳ್ತಾ ಇದ್ದೀಯಲ್ಲ ಅಂತ ಪುನಃ ವಲ್ಲಭ ಜೋರು ಮಾಡಿ ಕೇಳಿದಾಗ, ಅದು ಆ ವಿಷಯನ ನಿಮ್ಗೆ ಹೇಳ್ಬಾರ್ದು ಅಂತ ಅಪ್ಪ ಹೇಳಿದ್ದಾರೆ ಅಂತ ರಕ್ಷಾ ಹೇಳಿದಾಗ ಮಾಧವ, ಏನು ಹೇಳ್ಬಾರ್ದು ಅಂತ ಅಪ್ಪ ಹೇಳಿದ್ದಾರಾ ಅಂತ ಕೇಳ್ತಾನೆ. ಪುನಃ ಕೇಶವ ಕೂಡ, ವಿಷಯನ ನಮ್ಮಿಂದ ಮುಚ್ಚಿಡುತ್ತಿದ್ದಾರೆ ಅಂದರೆ ಏನೋ ಸೀರಿಯಸ್ ಆಗಿದೆ, ಅದೇನು ಅಂತ ಹೇಳು ಅಂತ, ಅದು ಗೊತ್ತಾಗೋ ತನಕ ನಾವು ಬಿಡೋದಿಲ್ಲ ಅಂತ ರಕ್ಷಾಗೆ ಕೇಳ್ತಾನೆ. ಆಗ ರಕ್ಷಾ ವಿಧಿ ಇಲ್ಲದೆ ಇರೋ ಸತ್ಯನೆಲ್ಲ ಹೇಳ್ಬಿಡ್ತಾಳೆ. ಇದನ್ನ ಕೇಳಿ ಕೇಶವ, ಏನೋ ಆ ಶ್ರೀಕಂಠ ನಮ್ಮ ಅಪ್ಪನ ಹೊಡೆದ್ನ? ಪುನಃ ವಲ್ಲಭ ಕೂಡ ಇದನ್ ಯಾಕೆ ನಮಗೆ ಹೇಳಿಲ್ಲ ಅಂತ ಕೇಳಿದಾಗ ರಕ್ಷಾ, ಅದು ಈ ವಿಷಯ ನಿಮಗೆ ಗೊತ್ತಾದ್ರೆ ಇನ್ನೊಂದು ದೊಡ್ಡ ಅನಾಹುತ ಮಾಡ್ತೀರಾ ಅಂತ ಅಪ್ಪ ನನಗೆ ಹೇಳಿದ್ರು, ಅದಕ್ಕೆ ಹೇಳಲಿಲ್ಲ ಅಂತ ಹೇಳ್ತಾಳೆ. ಇದರಿಂದ ಕೋಪಗೊಂಡ ವಲ್ಲಭ ಮತ್ತೆ ಕೇಶವ ಇಬ್ಬರು ಕೂಡ ಆ ಕೇಶವನ ವಿರು ಆ ಶ್ರೀಕಂಠನ ವಿರುದ್ಧ ತಿರುಗಿ ಬೀಳುವುದಕ್ಕೆ ಹೋಗ್ತಾರೆ. ಆದರೆ ಅದನ್ನ ಮಾಧವ ತಡಿತಾನೆ. ಕೇಶವ ಕೇಶವ ಯಾಕಣ್ಣ ನೀನು ಶಾಂತಿ ಪಾಠ ಹೇಳೋಕೆ ಹೊರಟಿದೀಯಾ ಅಂತ ಕೇಳಿದಾಗ ಪುನಃ ವಲ್ಲಭ ಕೂಡ, ಆ ಶ್ರೀಕಂಠ ನನಗೆ ಹೊಡೆದಾಗ ನಾನು ಸುಮ್ಮನಿದ್ದೆ, ಆದರೆ ಇವತ್ತು ನಮ್ಮಪ್ಪನಿಗೆ ಹೊಡೆದಿದ್ದಾನೆ, ಅವನ್ನ ನಮ್ಮ ಹತ್ರ ಸುಮ್ಮನೆ ಬಿಡಲ್ಲ ಅವನ್ನ ಅಂತ ಹೇಳಿದಾಗ ಮಾಧವ ಅಪ್ಪನಿಗೆ ಹೊಡೆದಿರೋ ಏಟಿಗೆ ಅವ್ರು ನೂರರಷ್ಟು ಬೆಲೆ ತರಬೇಕು ಅಂತ ಹೇಳಿ ಅವರು ಕೂಡ ಇವನ ಜೊತೆ ಕೈ ಜೋಡಿಸ್ತಾನೆ. ಇನ್ನು ಈ ಕಡೆ ಸೂರ್ಯಕಾಂತ್ ಮತ್ತೆ ಚಂದ್ರಕಾಂತ್ ನಂದನಿಗೆ ಹೊಡೆದಿರೋದ್ರ ಬಗ್ಗೆ ಖುಷಿ ಮಾಡಿಕೊಂಡು ಡ್ರಿಂಕ್ಸ್ ಮಾಡ್ತಾ ಇರ್ತಾರೆ. ಸೂರ್ಯಕಾಂತ್ ತನ್ನ ತಮ್ಮನಿಗೆ, ಆದರೂ ಆ ನಂದನಿಗೆ ಹೊಡಿಬೇಕಾದ್ರೆ ನಾವಿರ್ಬೇಕಿತ್ ಕಣೋ ಅಂತ ಹೇಳಿದಾಗ ಚಂದ್ರಕಾಂತ್, ಹೌದಣ್ಣ ನಾವು ಸೀನ್ನ ತುಂಬ ಮಿಸ್ ಮಾಡ್ಕೊಬಿಟ್ವಿ ಅಂತ ಖುಷಿ ಪಡ್ತಾ ಇರ್ತಾರೆ. ಇನ್ನು ಅಷ್ಟರಲ್ಲೇ ಅಲ್ಲಿಗೆ ಕಲಾ ಮತ್ತೆ ಅವರ ಅತ್ತೆ ಕೂಡ ಬರ್ತಾರೆ. ಕಲಾ, ಅಲ್ಲ ಕಣೆ ಕಲಾ, ಎಂಥ ಜನ ಇವರು, ಆ ಶ್ರೀಕಂಠ ಮಾಡಿರೋ ತಪ್ಪು ತಪ್ಪೇ ಅನ್ನಿಸ್ತಾ ಇಲ್ವಾ ಇವರಿಗೆ, ಏ ಕುಡಿತಾ ಇದ್ದಾರೆ ನೋಡು ಅಂತ ಕಲಾ ಅತ್ತೆ ಹೇಳ್ತಾಳೆ. ಶ್ರೀಕಂಠ ಅಂತೂ ದಿನೇ ದಿನೇ ಹಾಳಾಗ್ತಾ ಇದ್ದಾನೆ ಅಂತ ಅಳ್ತಾ ಹೇಳ್ಬೇಕಾದ್ರೆ ಕಲಾ, ನಿಮ್ಮಿಬ್ರು ಮಕ್ಕಳು ಬೆಳೆಸಿದ ನೆರಳಲ್ಲಿ ಅಲ್ವಾತೆ ಶ್ರೀಕಂಠ ಬೆಳೀತಾ ಇರೋದು, ಇವ್ರ ಥರನೇ ಅವನು ಕೂಡ, ನಾವು ಯಾರು ಇವ್ರಿಗೆ ಬುದ್ಧಿ ಹೇಳೋಕ್ಕಾಗಲ್ಲ ಅಂತ ಇವರಿಬ್ಬರು ಮಾತಾಡ್ತಾ ಇರಬೇಕಾದ್ರೆ ಅಷ್ಟರಲ್ಲೇ ಚಂದ್ರಕಾಂತ್ ಹೆಂಡತಿ ಬಿಸಿ ಬಿಸಿ ಬೋಂಡಾ ರೆಡಿ ಅಂತ ಇವರಿಬ್ರು ಕುಡಿತಾ ಇರೋದಕ್ಕೆ ತಂದು ಕೊಡ್ತಾಳೆ. ಚಂದ್ರಕಾಂತ್ ತನ್ನ ಹೆಂಡತಿಗೆ ಸರಿಯಾದ ಟೈಮ್ಗೆ ತಲೆ ಹೊಡ್ಸಿದ್ಯಾ ಕಣೆ ಅಂತ ಹೇಳಿದಾಗ, ಹೌದು ರೀ, ನನ್ನ ಮಗ ಆ ಶತ್ರು ಮನೆಯವ್ರಿಗೆ ಹೊಡೆದು ಕಳಿಸಿದ್ದಾನೆ ಅಂದ್ರೆ ನನಗೂ ಸಂಭ್ರಮ ತಾನೇ, ಆದ್ರೆ ಅದನ್ನು ನಾವು ನೋಡೋಕ್ಕಾಗ್ಲಿಲ್ವಲ್ಲ, ಅದೇ ಬೇಜಾರು ಅಂತ ಹೇಳಿದಾಗ ಚಂದ್ರಕಾಂತ್ ತನ್ನ ಹೆಂಡತಿ ಮಾತಿಗೆ ಸಾಥ್ ಕೊಡ್ತಾನೆ. ಇನ್ನು ಇದನ್ನೆಲ್ಲ ನೋಡ್ತಾ ನಿಂತಿರುವ ಕಲಾ ಮತ್ತೆ ಅತ್ತೆ ಇವರು ಈ ಥರ ಮಾತಾಡ್ತಾ ಇರುವುದನ್ನ ಕೇಳಿಸ್ಕೊಂಡು ನೊಂದ್ಕೊಂಡು, ಅಲ್ಲ ಇಲ್ಲಿ ನಮ್ಮ ಭಾವನೆಗಳಿಗೆ ಬೆಲೆ ಇಲ್ಲ, ಬರೀ ಕಾದಾಟಕ್ಕಷ್ಟೇ ಅಂತ ಕಲಾ ಹೇಳ್ತಾಳೆ. ಮತ್ತೆ ಸೂರ್ಯಕಾಂತ್, ಇಷ್ಟು ದಿನ ನಮ್ಮ ಮಗಳು ನಮ್ಮನ್ನು ಬಿಟ್ಟೋದ್ಲಲ್ಲ ಅಂತ ಬೇಜಾರಲ್ಲಿ ಕುಡಿತಾ ಇದ್ದೆ, ಆದರೆ ಈಗ ತುಂಬ ಸಂತೋಷದಿಂದ ಕುಡಿತಾ ಇದ್ದೀನಿ ಅಂತ ತಮ್ಮನಿಗೆ ಹೇಳ್ತಾನೆ. ಇದಕ್ಕೆ ಕಲಾ ಅತ್ತೆ, ಎಲ್ಲ ಕಡೆ ಅಲ್ಲ ಕಣೆ, ಅಮೂಲ್ಯ ಮನೆಗೆ ಬಂದಾಗ ನಿನ್ನ ಗಂಡ ಇರಲಿಲ್ಲ, ಅಕಸ್ಮಾತ್ ಅವನೇನಾದರೂ ನೋಡಿದಿದ್ರೆ ದೊಡ್ಡ ಅನಾಹುತನ ಆಗ್ತಾಯಿತ್ತು, ಸ್ವಲ್ಪ ಹೊತ್ತಲ್ಲೇ ಗಂಡಾಂತರ ತಪ್ತು ಕಣೆ ಅಂತ ಸೊಸೆ ಹತ್ರ ಗೋಳಾಡ್ತಾ ಇರ್ತಾಳೆ. ಇನ್ನು ಇತ್ತ ಶ್ರೀಕಂಠ ತನ್ನ ಫ್ರೆಂಡ್ಸ್ಗಳ ಜೊತೆ ನಂದಕುಮಾರನಿಗೆ ಹೊಡೆದಿರೋದ್ರ ಖುಷಿಗೆ ಪಾರ್ಟಿ ಮಾಡ್ತಾ ಇರ್ತಾರೆ. ಆಗ ಅವನ ಫ್ರೆಂಡು, ಅಣ್ಣ ನೀನೇನೋ ಅವ್ರಿಗೆ ಹೊಡೆದ್ಬಿಟ್ಟೆ, ಅವ್ರ ಮಕ್ಕಳು ಏನಾದರೂ ನಿನ್ನ ಮೇಲೆ ಬಿದ್ದರೆ ಅಂತ ಹೇಳಿದಾಗ ಶ್ರೀಕಂಠ, ಈ ಶ್ರೀಕಂಠ ಅಂದರೆ ಏನು ಅಂದ್ಕೊಂಡೆ, ನನ್ನ ತಲೆಯಲ್ಲಿರೋ ಕೂದ್ಲಿಗೆ ಸಮ ಅಂತ ಆ್ಯಕ್ಷನ್ ಮಾಡ್ತಾ ಖುಷಿಯಿಂದ ಎಂಜಾಯ್ ಮಾಡ್ತಾ ಇರ್ತಾನೆ. ಅಷ್ಟರಲ್ಲೇ ವಲ್ಲಭ ಮತ್ತು ಕೇಶವ ಕೂಡ ಎಂಟ್ರಿ ಕೊಡ್ತಾರೆ. ಇದು ನೋಡ್ತಾ ಇದ್ದಾಗೆ ಶ್ರೀಕಂಠ ಫ್ರೆಂಡ್ಸ್ಗೆ, ಅಲ್ಲಿ ನೋಡ್ರೋ ನೆನೆದವರ ಮನದಲ್ಲಿ ಬನ್ರಪ್ಪ ಬನ್ನಿ ಅಂತ ಹೇಳ್ತಾ ಇದ್ದಾಗೆ ವಲ್ಲಭ ಮತ್ತೆ ಕೇಶವ ಅವನಿಗೆ ಚಾರ್ಜ್ ಮಾಡ್ತಾರೆ. ಇದು ನೋಡ್ತಾ ಇದ್ದ ಶ್ರೀಕಂಠು ಫ್ರೆಂಡ್ಸ್ಗಳು ಕೂಡ ಕೇಶವ ಮತ್ತೆ ವಲ್ಲಭನ ವಿರುದ್ಧ ತಿರುಗಿ ಬೀಳ್ತಾರೆ. ಈಗ ಫೈಟ್ ನಡೀತಾ ಇರಬೇಕಾದ್ರೆ ವಲ್ಲಭ ಕೆಳಗೆ ಬೀಳ್ತಾನೆ. ಆಗ ಮಾಧವ ಕೂಡ ಎಂಟ್ರಿ ಕೊಡ್ತಾನೆ. ಆ ಫೈಟ್ನಲ್ಲಿ ಮಾಧವ ಕೂಡ ಕೆಳಗೆ ಬೀಳ್ತಾನೆ. ಆಗ ಶ್ರೀಕಂಠ, ಏನ್ರೋ ನೀವೆಲ್ಲ ಮೂರು ಜನನೂ ತ್ರಿಮೂರ್ತಿಗಳು ಅನ್ಕೊಂಡಿದ್ದೀರಾ ಅಂತ ಹೇಳಿ ಮಾಧವನಿಗೆ ಜೋರಾಗಿ ಹೊಡಿತಾನೆ.
ಇದನ್ನ ನೋಡಿ ವಲ್ಲಭ ಕೂಡ, ಶ್ರೀಕಂಠ ನಿನ್ನನ್ನು ಮಾತ್ರ ಸುಮ್ಮನೆ ಬಿಡಲ್ಲ ಕಣೋ ನಮ್ಮ ಅಣ್ಣನ ಅಂತ ಹೇಳ್ತಾನೆ. ಮತ್ತೆ ಕೇಶವ ಕೂಡ ಅಣ್ಣ ಅಣ್ಣ ಅಂತ ಜೋರಾಗಿ ಕೂಗ್ತಾನೆ ಇರ್ತಾನೆ. ಆದರೆ ಮಾಧವನಿಗೆ ಜೋರಾಗಿ ಪೆಟ್ಟು ಬೀಳುತ್ತೆ. ಇನ್ನು ಅಷ್ಟರಲ್ಲಿ ಕೇಶವ ಮತ್ತೆ ವಲ್ಲಭ ಕೇಡಿಗಳ ಕೈಯಿಂದ ಬಿಡಿಸ್ಕೊಂಡು ಮತ್ತೆ ಶ್ರೀಕಂಠಗೆ ಹೊಡೆಯಕ್ಕೆ ಹೋಗ್ತಾರೆ. ಇದಾದ ನಂತರ ಕೇಶವ ಮತ್ತೆ ವಲ್ಲಭ ಮಾಧವನ ಹತ್ರ ಬಂದು ಏನು ಆಗಲ್ಲ ಅಣ್ಣ ಅಂತ ಅಳ್ತಾ ಇರ್ಬೇಕಾದ್ರೆ ಕೇಶವ ಹಾಸ್ಪಿಟ್ಲಿಗೆ ಕರ್ಕೊಂಡೋಗೋಣ ನಡಿ ಅಂತ ಹೇಳ್ತಾನೆ. ಇನ್ನು ಇದಾದ ನಂತರ ಶ್ರೀಕಂಠ ಫ್ರೆಂಡ್ಸ್ಗಳು ಶ್ರೀಕಂಠನ ಕರ್ಕೊಂಡು ಅವನ ಮನೆಗೆ ಬಂದಿರ್ತಾರೆ. ಇದನ್ನ ನೋಡಿದ ಶ್ರೀಕಂಠನ ತಾಯಿ ಅಯ್ಯಯ್ಯಯ್ಯೋ ಏನಾಯ್ತೋ ಶ್ರೀಕಂಠ ಹೇಳು ಅಂತ ಗಾಬರಿಯಿಂದ ಕೇಳ್ತಾ ಇದ್ದಾಗ ಅಲ್ಲಿಗೆ ಕಲಾ ಮತ್ತೆ ಅವಳ ಅತ್ತೆ ಕೂಡ ಬರ್ತಾರೆ. ಶ್ರೀಕಂಠ ತಾಯಿ ಗಾಬರಿಯಿಂದ ಬಾವಾ ಬನ್ನಿ ಇಲ್ಲಿ ಅಂತ ಕರೆದಾಗ ಆಗ ಅಲ್ಲಿಗೆ ಸೂರ್ಯಕಾಂತ್ ಮತ್ತೆ ಚಂದ್ರಕಾಂತ್ ಕೂಡ ಬರ್ತಾರೆ. ಚಂದ್ರಕಾಂತ್ ಗಾಬರಿಯಿಂದ ಏನಾಯ್ತೋ ಇದೆಲ್ಲ ಏನ್ ಮಾಡ್ಕೊಂಡು ಬಂದೆ ಅಂತ ಚಂದ್ರಕಾಂತ್ ಮತ್ತೆ ಅವ್ರ ಹೆಂಡತಿ ಏನಾಯ್ತೋ ಹೇಳು ಅಂತ ಪುನಃ ಕೇಳಿದಾಗ ಶ್ರೀಕಂಠ ಆ ನಂದನ್ ಮಕ್ಕಳು ನನಗೆ ಕೊಟ್ಟಿರೋ ಬಹುಮಾನ ಅಪ್ಪ ಅಂತ ಹೇಳ್ತಾನೆ. ಇದನ್ನ ಕೇಳಿ ಸೂರ್ಯಕಾಂತ್ ಶ್ರೀಕಂಠ ಏನೋ ಹೇಳ್ತಾ ಇದೀಯಾ ಅಂತ ಕೇಳಿದಾಗ ಶ್ರೀಕಂಠ ಹೌದು ದೊಡ್ಡಪ್ಪ, ನಾನು ನನ್ನ ಫ್ರೆಂಡ್ಸ್ಗಳ ಜೊತೆ ಇದ್ದಾಗ ಅವರೆಲ್ಲರೂ ಬಂದು ಈ ಥರ ಹೊಡೆದಿದ್ದಾರೆ ದೊಡ್ಡಪ್ಪ ಅಂತ ಹೇಳಿದಾಗ ಚಂದ್ರಕಾಂತ್ ಅಯ್ಯೋ ಮನೆ ಹಾಳು ನನ್ನ ಮಕ್ಕಳರ ಅಂತ ಬೈಕೊಂಡು ಅವ್ರ ಮನೆ ಕಡೆಗೆ ಹೋಗ್ತಾನೆ. ಆಗ ಅವರಮ್ಮ ಅವನನ್ನ ತಡೀತಾಳೆ. ತನ್ನ ತಾಯಿಗೆ ನಾವ್ ಏನೇ ಮಾಡಿದ್ರು ನಮ್ದೇ ತಪ್ಪು ಅಂತ ಹೇಳ್ತಾ ಇದ್ದೆ, ಈಗ ಆ ನಂದ ಈ ಥರ ಮಾಡಿದ್ದಾರೆ ಅಂತ ತಾಯಿ ವಿರುದ್ಧವಾಗಿ ಚಂದ್ರಕಾಂತ್ ಮಾತಾಡ್ತಾನೆ. ಆಗ ಅವರಮ್ಮ ಅಲ್ಲ ಕಣೋ ಇದೆಲ್ಲ ಶುರು ಮಾಡಿದ್ದು ಈ ಶ್ರೀಕಂಠನೇ ಅಲ್ವಾ ಅಂತ ಹೇಳ್ತಾಳೆ. ಇವನು ನಂದನಿಗೆ ಹೊಡೆದಿದ್ದಕ್ಕಲ್ವಾ ಅವನ ಮಕ್ಕಳು ಈ ಗತಿ ಮಾಡಿದ್ದಾರೆ ಅಂತ ಹೇಳ್ತಿದ್ದಾಗೆ ಚಂದ್ರಕಾಂತ್ ಹೆಂಡ್ತಿ ಅಯ್ಯೋ ಅಯ್ಯಯ್ಯೋ ನಿಮ್ಮ ಮಾತಿನ ಅರ್ಥ ಆ ಮನೆಯವ್ರು ಸರಿ, ನಿಮಗೆ ಈ ಮನೆಯವ್ರಿಗಿಂತ ಶತ್ರು ಮನೆಯವರೇ ಹೆಚ್ಚಾದ್ರ ಅತ್ತೆ ಅಂತ ವಿರುದ್ಧವಾಗಿ ಅತ್ತೆ ವಿರುದ್ಧವಾಗಿ ಮಾತಾಡ್ತಾ, ನೋಡು ಶ್ರೀಕಂಠ ನೋಡೋ ನಿಮ್ಮ ಅಜ್ಜಿನ, ನೀನು ಒದಿಸ್ಕೊಂಡಲ್ಲ, ನೀನು ಹೆಣವಾಗಿ ಬಂದಿದ್ರು ಇವ್ರಿಗೆ ಬೇಜಾರಾಗಿರ್ತಿರ್ಲಿಲ್ಲ, ಎಲ್ಲ ನಮ್ಮ ಕರ್ಮ ಅಂತ ಹೇಳ್ತಾಳೆ. ಅಲ್ಲೇ ಇದ್ದ ಕಲಾ ಅತ್ತೆ ಪರವಾಗಿ ಮಾತಾಡ್ತಾಳೆ. ಪುನಃ ಚಂದ್ರಕಾಂತ್ ಅವ್ರನ್ನ ಇವತ್ತು ಹುಟ್ಲಿಲ್ಲ ಅಂತ ಅನ್ನಿಸ್ಬಿಡ್ತೀನಿ ಅಂತ ಬೈಕೊಂಡು ಪುನಃ ಹೊರಟು ನಿಂತಾಗ ಹೆಂಡತಿ ಗಂಡನನ್ನ ತಡೆದು, ರೀ ನೀವೇನಾದರೂ ಮಾಡಿದ್ರೆ ನೀವು ಜೈಲಿಗೆ ಹೋಗ್ತೀರಾ, ಅಷ್ಟಕ್ಕೂ ನೀವು ಯಾಕೆ ಎಲ್ಲದಕ್ಕೂ ಮುಂದೆ ಹೋಗ್ಬೇಕು? ನೋಡಿ ಬಾವ ಇದ್ದಾರಲ್ಲ, ಇದಕ್ಕೆಲ್ಲ ಕಾರಣ ಬಾವನ ಮಗಳು ಅಮ್ಮನೇ ತಾನೆ, ಅವರೇ ಸುಮ್ಮನಿದ್ದಾರೆ ತಾನೆ, ನೀವು ಯಾಕ್ರಿ ಎಲ್ಲದಕ್ಕೂ ತಲೆ ಕೆಡಿಸ್ಕೊಳ್ತೀರಾ ಅಂತ ತಡೆಯೋದಕ್ಕೆ ಬಂದಾಗ ಚಂದ್ರಕಾಂತ್ ಅವಳ ಮಾತನ್ನೇ ಕೇಳಲ್ಲ. ಆಗ ಸೂರ್ಯಕಾಂತ್ ತನ್ನ ತಮ್ಮನಿಗೆ ಎಲ್ಲ ಟೈಮ್ನಲ್ಲೂ ಪೌರುಷ ತೋರಿಸೋದು ಮುಖ್ಯ ಅಲ್ಲ, ಬುದ್ಧಿವಂತಿಕೆಯಿಂದ ನಡ್ಕೊಳ್ಬೇಕಾಗುತ್ತೆ ಅಂತ ಹೇಳಿದಾಗ ಚಂದ್ರಕಾಂತ್ ಮತ್ತೆ ಅಲ್ಲ ಆ ನಂದನ್ ಮಕ್ಕಳನ್ನ ಹಂಗಂತ ಸುಮ್ಮನೆ ಬಿಟ್ಬಿಡ್ಬೇಕಂತ ಕೋಪದಿಂದ ಹೇಳ್ತಾನೆ. ಇದಕ್ಕೆ ಸೂರ್ಯಕಾಂತ್ ಬಿಟ್ಟಿಡಿಬೇಕು, ನಮಗೂ ಒಂದು ಟೈಮ್ ಬರುತ್ತೆ, ಅದಕ್ಕೋಸ್ಕರ ಕಾಯ್ತಾ ಇರಬೇಕು, ನನಗೂ ಕೂಡ ನಿನ್ನಷ್ಟೇ ಕೋಪ ಬರ್ತಾ ಇದೆ ಚಂದ್ರು, ಆದರೆ ತಡ್ಕೊಂಡಿದ್ದೀನಿ, ನೀನು ತಡ್ಕೋ, ಸಮಯ ಬಂದಾಗ ಏನು ಮಾಡಬೇಕು ಅಂತ ನಾನು ಹೇಳ್ತೀನಿ ಅಂತ ಹೇಳ್ತಾನೆ. ಇನ್ನು ಈ ಕಡೆ ಗಿರಿಜಾ ಮಾಧವನ ಮದುವೆ ಸಂಭ್ರಮದಲ್ಲಿ ಇರ್ತಾಳೆ. ಪಕ್ಕದ ಮನೆಯವರೆಲ್ಲರೂ ಗಿರಿಜಾ ಮನೆಗೆ ಬಂದಿರ್ತಾರೆ. ಆಗ ಗಿರಿಜಾ ನಾಳೆನೇ ಚಪ್ಪರ ಶಾಸ್ತ್ರ ಎಲ್ಲ ಇರೋದು ಅಂತ ಖುಷಿಯಿಂದ ಇರಬೇಕಾದ್ರೆ ಪಕ್ಕದ ಮನೆಯವರು ಏನೇ ಹೇಳಿ ಗಿರಿಜಾಕ, ನಿಮ್ಮದು ನಿಮ್ಮ ಮನೆಯವ್ರದ್ದು ಗಟ್ಟಿ ಗುಂಡಿಗೆ ಅಲ್ಲ, ಹುಡುಗಿ ಜಾತಕನೇ ತೋರಿಸಿ ಮದುವೆನೇ ನಿಶ್ಚಯ ಮಾಡಿಬಿಟ್ಟಿದ್ದೀರಾ, ಎಲ್ಲಿ ಮದುಮಗನೇ ಕಾಣ್ತಾ ಇಲ್ವಾ ಅಂತ ಕೇಳಿದಾಗ ಗಿರಿಜಾ ಮಧುಮಗನ ಅಂತ ಹೇಳ್ತಾ ಇದ್ದಾಗೆ ಮಾಧವನ ಕಾಲಿಗೆ ಪೆಟ್ಟು ಬಿದ್ದು ಮಾಧವ ಮನೆಗೆ ಬರ್ತಾನೆ. ಇದನ್ನ ನೋಡಿ ಗಿರಿಜಾ ಗಾಬರಿಯಿಂದ ಮಾಧವ ಅಂತ ಕೂಕ್ಕೊಂಡು ಬಂದಾಗ ಅಷ್ಟರಲ್ಲೇ ಗಂಡ ನಂದಕುಮಾರ ಮತ್ತೆ ಮನೆಯವರೆಲ್ಲರೂ ಕೂಡ ಬರ್ತಾರೆ. ಅಪ್ಪ ಅಮ್ಮ ಮಾಧವ ಏನ್ ಮಾಡ್ಕೊಂಡ್ಯೋ ಅಂತ ಗಾಬರಿಯಿಂದ ಕೇಳಿದಾಗ ಕೇಶವ ಒಂದು ಸಣ್ಣ ಆಕ್ಸಿಡೆಂಟ್ ಆಯ್ತು, ನಾವು ಹಾಸ್ಪಿಟ್ಲ್ ಕರ್ಕೊಂಡೋಗಿ ಬಂದ್ವಿ ಅಂತ ಸುಳ್ಳು ಹೇಳ್ತಾನೆ. ಇದನ್ನ ಕೇಳಿ ಎಲ್ಲರೂ ಗಾಬರಿ ಆಗ್ತಾರೆ. ನಂದಕುಮಾರ ಗಾಬರಿಯಿಂದ ಏನು ಆಕ್ಸಿಡೆಂಟಾ ಅಂತ ಪುನಃ ಕೇಳಿದಾಗ ವಲ್ಲಭ ಹೌದಪ್ಪ, ಒಬ್ಬ ಕಾರ್ನವನ್ ಬಂದು ಅಣ್ಣನ ಬೈಕ್ಗೆ ಗುದ್ಬಿಟ್ಟ ಅಂತ ಅವನು ಕೂಡ ಸುಳ್ಳು ಹೇಳ್ತಾನೆ. ಇದನ್ನ ನೋಡಿ ಗಿರಿಜಾ ಏನೋ ಮಾಧವ ಏನ್ ಮಾಡ್ಕೊಂಡು ಬಂದ್ಯೋ, ನಾಳೆ ಮದುವೆ ಶಾಸ್ತ್ರ ಎಲ್ಲ ಇರೋದು, ನೀನ್ ನೋಡಿದ್ರೆ ಈ ಥರ ಮಾಡ್ಕೊಂಡು ಬಂದಿದ್ಯಲ್ಲೋ ಅಂತ ಅಳ್ತಾ ಗೋಳಾಡ್ತಾ ಇರ್ತಾಳೆ. ಅಪ್ಪ ಕೂಡ ಮಾಧವನಿಗೆ ಅಲ್ಲ ಕಣೋ, ಮಧು ಮಗ ನೀನು ಹುಷಾರಾಗಿ ಗಾಡಿ ಓಡಿಸ್ಬೇಕಲ್ವಾ, ಡಾಕ್ಟ್ರ್ ಏನಂದ್ರು, ಎಷ್ಟು ದಿವಸ ಆಯಿತು ಬೇಕು ಇದು ಹುಷಾರಾಗೋಕೆ ಅಂತ ಪುನಃ ಕೇಳಿದಾಗ ವಲ್ಲಭ ಮಿನಿಮಮ್ ಅಂದ್ರೂ ಮೂರು ವಾರ ರೆಸ್ಟ್ ಬೇಕಂತೆ ಅಪ್ಪ ಅಂತ ಹೇಳ್ತಾನೆ. ಇನ್ನು ಮುಂದಿನ ಸಂಚಿಕೆಯಲ್ಲಿ ಮದುವೆ ಶಾಸ್ತ್ರ ಎಲ್ಲ ಶುರುವಾಗುತ್ತೆ. ಪುರೋಹಿತರು ಕಂಕಣ ಕಟ್ಟಬೇಕು, ಬಲಗೈನ ಮುಂದೆ ಚಾಚು ಅಂತ ಮಾಧವನಿಗೆ ಹೇಳಿದಾಗ ಪೊಲೀಸರು ಮಾಧವನ ಕೈಗೆ ಬೇಡಿ ಹಾಕುತ್ತಾರೆ.